Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು 5 ಗಂಟೆ, 4 ಗಂಟೆಗೆ ಎಚ್ಚರ ಆಯಿತು. ನಿನ್ನೆ ನನ್ನ ಕತೆ ಏನಾಗುತ್ತೋ ಅನ್ನೋ ಥರ ಆಗ್ಬಿಡ್ತು. ಸಂಜೆ ಏನಾಯಿತು ಅಂದರೆ, ಊರಿಂದ ಕೆಲಸದ ಹುಡುಗ ಬಂದಿದ್ದ. ಆಮೇಲೆ ಅವನಿಗೆ ಟೀ ಮಾಡಿದೆ. ಹಾಗೆ ಹಚ್ಚಿದ ಅವಲಕ್ಕಿ ಇತ್ತು, ಖಾರ ಹಚ್ಚಿರೋ ಅವಲಕ್ಕಿ ಇತ್ತು, ಅದನ್ನು ಅವನಿಗೂ ಕೊಟ್ಟೆ, ನಾನು ಕೊಟ್ಟೆ ಅಲ್ಲ ಅಂತೇಳಿ ನಾನು ಒಂದು ಬೌಲಿಗೆ ಹಾಕ್ಕೊಂಡು ಇಷ್ಟು ತಿಂದೆ. ಇಲ್ಲೆಲ್ಲ ಈಗ ಬೌಲ್ ತೊಳೆಯೋಕ್ಕೆ ಹಾಕಿದ್ದೀನಿ, ತಿಂದೆ. ಆಮೇಲೆ ನಾವು ಏನೋ ಒಂದು ಮಾಡ್ಸೋಣ ಅಂತ ಇದ್ದೀವಿ. ಗೊತ್ತಿಲ್ಲ ಅದು ಏನಾಗುತ್ತೆ ಅಂತ. ನಮ್ಮ ಬಜೆಟ್ಟಿಗೆ ಹೊಂದಿದ್ರೆ ನಾನು ಮಾಡಿಸ್ತೀನಿ, ಇಲ್ಲ ಅಂದರೆ ಅದನ್ನು ಈ ವರ್ಷ ಬಿಡೋಣ, ಕೈ ಬಿಡೋಣ ಅಂತ. ಏನಿರಬಹುದು ಅಂತ ನೀವು ಗೆಸ್ ಮಾಡಿ. ನಮ್ಮ ಸಿಂಬ ನೋಡಿ, ನಾನು ಬಾಗಿಲು ತೆಗೆದು ಹೊರಗೆ ಹೋಗಿಲ್ಲ, ಹಾಗಾಗಿ ಹೆದರಿಕೆ ಆಗುತ್ತೆ, ಕತ್ತಲೆ ಇದೆ ಅಲ್ಲ, ಹಾಗಾಗಿ ಕಸ ಒಳಗಷ್ಟೇ ಹೊಡೆದೆ. ಆಮೇಲೆ ಅವ್ರ ಮನೇಲಿ ಟೀ ಕುಡಿದೆ, ಅವ್ರು ಬೇಡ ಅಂದರು ಟೀ ಕೊಟ್ಟರು, ಹಾಗೆ ಟೀ ಕುಡಿದೆ. ಮನೇಲಿ ನಾನು ಟೀ ಕುಡಿಲಿಲ್ಲ. ನಮ್ಮ ಮನೆಯವ್ರು ಅಂದರು ಟೀ ಮಾಡೋಣ, ಕುಡಿಯೋಣ ಕುಡಿಯೋಣ ಅಂತ. ಬೇಡ ರೀ ಅಂದೆ ನಾನು. ಅವಲಕ್ಕಿ ತಿಂದ ತಕ್ಷಣ ನನಗೆ ಅವ್ರ ಮನೆಗೆ ಹೋಗಿದ್ದೀನಿ, ನಂಗೆ ಏನಾಗ್ತಿದೆ ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ. ಒಂಥರ ಎದೆಲೆಲ್ಲ ಡವ ಡವ ಅನ್ನೋದು, ಏನೋ ಒಂಥರ ಏನೋ ಏನೋ ಆಗುತ್ತೆ ಆಗುತ್ತೆ ಅನ್ನೋ ಥರ ಅನ್ನಿಸ್ತು. ಆಮೇಲೆ ಅಲ್ಲಿಂದ ಬಂದೆ, ಹಾಗೆ ಅಮ್ಮ ಫೋನ್ ಮಾಡಿದ್ರು. ಆಮೇಲೆ ಹಿಂಗೆ ಯಾರ್ಯಾರೋ ಫೋನ್ ಮಾಡಿದ್ರು. ಸಿಂಹನ ಗೇಟು ಪೇಪರ್ ಹಾಕೋರು ಒಂದೊಂದ್ಸಲ ಬರ್ತಾರೆ, ಗೇಟ್ ತೆಗ್ದಂಗೆ ಸೌಂಡ್ ಆಯಿತು. ನಾವು ನಿನ್ನೆ ಗೇಟಿಗೆ ಬೀಗನೂ ಹಾಕಿಲ್ಲ, ದಿನ ಗೇಟಿಗೆ ಬೀಗ ಹಾಕ್ತೀವಿ ನಾವು. ನಮ್ಮನೆಯವರು ಎದ್ದಿದ್ದಾರೆ, ಹಾಂ ಹಾಗಾಯಿತು. ಅದು ನನಗೆ ಅನ್ನಿಸ್ತು. ಆಮೇಲೆ ನಮ್ಮ ಫೋನಲ್ಲಿ ಮಾತಾಡಬೇಕಿದ್ರೆ ನನಗೆ ಆ್ಯಸಿಡಿಟಿ ಆಗ್ತಾ ಇದೆ ಅಂತ ಅನ್ನಿಸ್ತು. ನಾನೇನು ಮಾಡಿದೆ, ಮಂಗ ಮಾತ್ರೆನಾರು ತಿನ್ಬೇಕಾ ಬೇಡ, ಆ ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ಆಮೇಲೆ ನಮ್ಮನೆಯವರು ಬಂದರು. ಬಂದಮೇಲೆ ನನಗೆ ಜಾಸ್ತಿ ಆಗಿಬಿಡ್ತು. ಜಾಸ್ತಿ ಅಂದರೆ ಎಂಥದ್ದು ಹಂಗಾಗ್ಬಿಡ್ತು. ಅದರಲ್ಲಿ ಬೇರೆ ನಮ್ಮ ಮನೆಯವರು ಗೇರು ಬೀಜ ತಂದಿದ್ರು ಹಸಿದು. ಅದೇ ನಿನ್ನೆ ಕೆಲಸದ ಹುಡುಗ ಅದನ್ನೇ ಕೊಡೋಕೆ ಬಂದಿದ್ದ. ಅದನ್ನು ಬಿಡ್ಸೋದು ಬೇಡ, ಹಾಗೆ ತೊಗೊಬ ನಾವೇ ಬಿಡಿಸ್ತೀವಿ ಅಂತ ಹೇಳಿದ್ರಂತೆ. ಅವನು ಪಾಪ ಒಂದು ದೊಡ್ಡ ಕವರಲ್ಲಿ ಇಷ್ಟು ತಂದಿದ್ದಾನೆ, ಅದನ್ನು ಹೆಚ್ಚೋಣ ಅಂತ ಅಂದರು. ಆಮೇಲೆ ಮಾತ್ರೆ ತಿಂದೆ ನಾನು, ಅಷ್ಟಾದರೂ ನಾನು ಮಾತ್ರೆ ತಿಂದಿಲ್ಲ, ಅದನ್ನು ಹೆಚ್ಚುತ್ತಾ ಕುತ್ಕೊಂಡೆ ನಾನು. ಜಾಸ್ತಿ ಜಾಸ್ತಿ ಆಗಕ್ಕೆ ಶುರು ಆಯಿತು. ಆಮೇಲೆ ಮಾತ್ರೆ ತಿಂದೆ, ಒಂದು ಮಾತ್ರೆನ. ಮಾತ್ರೆ ತಿಂದ ಮೇಲೂ ಕಮ್ಮಿ ಆಗಲೇ ಇಲ್ಲ. ಅರ್ಧ ಗಂಟೆ ಮಲಗದೆ, ಏನಂದರೂ ಕಮ್ಮಿ ಆಗಿಲ್ಲ. ಏನಾದರೂ ಆಗಲಿ ಅಂತ ಇನ್ನೊಂದು ಮಾತ್ರೆ ತಿಂದೆ ನಾನು. ನನಗೆ ಆಗುತ್ತೆ, ಯಾವಾಗಾದರೂ ಆಗುತ್ತೆ, ಈಗ ತುಂಬ ಕಮ್ಮಿ ಆಗಿದೆ. ನಂಗೆ ಗ್ಯಾಸ್ಟ್ರಿಕ್ ಅಂದರೆ ಹೆದರಿಕೆ ಆಗುತ್ತೆ, ಹೆದರಿಕೆ ಆಗೋ ಥರ ಆಗಿಬಿಟ್ಟಿದೆ ನನಗೆ, ಹಾಗಾಗ್ಬಿಡ್ತು. ಆಮೇಲೆ ತಿಂಡಿನೂ ಬೇಡ ಅಂತ ಅಂದೆ. ಆಮೇಲೆ ದೋಸೆ, ನಿನ್ನೆ ತಿಂಡಿ ದೋಸೆ ತಿಂದರೆ ಮತ್ತೆ ಇದಾಗುತ್ತೆ ಅಂತ. ಆಮೇಲೆ ನಮ್ಮನೆಯವರು ತಿಂಡಿ ಬೇಡ ಅಂದರು. ಮಧ್ಯಾಹ್ನನೂ ನಾವು ಇಷ್ಟಿಷ್ಟೇ ಊಟ ಮಾಡಿದ್ದು. ಆಮೇಲೆ ಇಲ್ಲ ನಾನು ಒಂದು ದೋಸೆ ತಿಂತೀನಿ, ನೀವು ತಿನ್ನಿ ಅಂದೆ. ಒಂದೇ ತಟ್ಟೆಲ್ಲೇ ಇಬ್ಬರು 3 ದೋಸೆ ಹಾಕೊಂಡ್ವಿ, ಒಂದು ಅರ್ಧ ಒಂದು ದೋಸೆ ತಿನ್ನಂಗೆ ತಿಂದಾಯಿತು. ಆಮೇಲೆ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಅಪ್ಪ ನಿನ್ನೆ ನಾನು ನಿಜವಾಗ್ಲೂ ಇದ್ಬಿಟ್ಟೆ. ಅದಕ್ಕೆ ಏನಾಯಿತು ಅಂದರೆ ನನಗೆ ತಲೆನೋವು ಎಲ್ಲ ಬರೋಕ್ಕೆ ಶುರುವಾಗ್ಬಿಡ್ತು. ಅದು ಯಾಕೇನೋ ಗೊತ್ತಿಲ್ಲ, ಯಾವತ್ತೂ ಹಿಂಗೆ ಆಗಿರಲಿಲ್ಲ. ನನಗೆಲ್ಲ ಕಣ್ಣು ಬಿಡೋಕ್ಕೂ ಆಗ್ತಾಯಿಲ್ಲ, ಇವಾಗ ಲೈಟಿಗೆ ಬೆಳಕು ನೋಡೋಕ್ಕೆ ಆಗ್ತಾಯಿಲ್ಲ. 4 ಗಂಟೆಗೆ 3:45ಗೆ ಎಚ್ಚರ ಆಯಿತು. ಹಂಗೆ ಒದ್ದಾಡಿ ಹಿಂಗೆ ಒದ್ದಾಡಿ 4:45 4:30 ತನಕ ಹಿಂಗೆಂಗೋ ಟೈಮ್ ಪಾಸ್ ಮಾಡಿದೆ. ಆಮೇಲೆ ಇಳಿದು ಬಂದೆ, ಅತ್ಲಾಗೆ 5 ಗಂಟೆಗೆ ಇಳಿದು ಬಂದೆ. ಯಪ್ಪ ಹೆಂಗಾಯಿತು ಅಂದರೆ, ಈಗ ಅದು ರಾತ್ರಿ ಏನೂ ಅಷ್ಟು ತಿನ್ನಲಿಲ್ಲಲ್ಲ, ಹಾಗಾಗಿ ಎದ್ದ ತಕ್ಷಣ ಹಶು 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 ಆಗ್ತಾಯಿದೆ ನನಗೆ. ಆ ಥರ ಆಗಿ ನೆಕ್ಸ್ಟ್ ಡೇ ಫುಲ್ಲು ಸುಸ್ತಾಗುತ್ತೆ. ಅವತ್ತು ವೀಡಿಯೋ ಮಾಡೋದು ಬೇಡ ಅಂದ್ಕೊಂಡೆ, ಆದರೆ ಮತ್ತೆ ಮನಸ್ಸು ಕೇಳೋದಿಲ್ಲಲ್ಲ, ಮಾಡಲೇಬೇಕಾಗತ್ತೆ. ಹಾಗಾಗಿ ವೀಡಿಯೋಸ್ ಇದ್ದಾವೆ, ವೀಡಿಯೋಕ್ಕೇನು ಬರಗಾಲ ಆಗಿಲ್ಲ, ಎಡಿಟ್ ಮಾಡದೇ ಇರೋಷ್ಟು ವೀಡಿಯೋಸ್ ಇದ್ದಾವೆ. ಹಾಗಾಗಿ ಭಾನುವಾರ ಆವಾಗ ಹಾಕ್ತಾ ಇರಲಿಲ್ಲ ವೀಡಿಯೋಗಳನ್ನ. ಈಗ ಮತ್ತೆ ಭಾನುವಾರನೂ ಒಂದೊಂದು ದಿನ ಹಾಕೋಕ್ಕೆ ಶುರು ಮಾಡಿದ್ದೀನಿ. ಅದೇ ನಿನ್ನೆ ಒಂದಷ್ಟು ಗೇರು ಬೀಜ ಬಿಡಿಸ್ಕೊಂಡ್ವಿ. ಅದು ಕೈಗೆಲ್ಲ ಗ್ಲೌಸ್ ಹಾಕ್ಕೊಂಡು ಕೊಬ್ಬರಿ ಎಣ್ಣೆ ಹಚ್ಕೊಂಡು ಎಲ್ಲ ಮಾಡಿದ್ವಿ. ಆಮೇಲೆ ಆ ಗ್ಲೌಸು ಹೆಚ್ಚಾಗಿ ಹೊಡೆತಕ್ಕೆ ಹರಿದೇ ಹೋಯಿತು. ಆಮೇಲೆ ಹಾಗೆ ದಪ್ಪ ಕೈಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಂಡೆ. ಆಮೇಲೆ ಇಲ್ಲೇ ಹಾರಿತ್ತು ಅನ್ಸುತ್ತೆ, ಇಲ್ಲಿ ಉರಿಯೋಕ್ಕೆ ಶುರು ಆಯಿತು. ಇವತ್ತು ಅದನ್ನು ಹಾಕಿ ಬಟಾಣಿ ಹಾಕಿ ಒಂದು ಗ್ರೇವಿ ಮಾಡೋಣ ಅಂತ, ಚಪಾತಿ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀರು ಕುಡಿಬೇಕು ಈಗ. ಅದೇ ನಿನ್ನೆ ರಾತ್ರಿ ಏನೂ ನೆನೆಸ್ಲಿಲ್ಲ, ಪಾತ್ರೆನೂ ತೊಳಿಲಿಲ್ಲ. ನಿನ್ನೆ ಸಂಜೆ ಪಾತ್ರೆ ತೊಳ್ಕೊಂಡಿದ್ದೆ, ನಿನ್ನೆ ರಾತ್ರಿದೇನು ಹೆಚ್ಚಿಗೆ ಇಲ್ಲ, ಸ್ವಲ್ಪ ಮಾತ್ರ ಇದೆ. ಸಾಂಬಾರಿಂದು ಅದು ಇದು ಹಾಗೆ ಹಾಕಿರ್ತೀವಲ್ಲ ಕುಕ್ಕರು, ಅನ್ನ ತೆಗೆದು ಈಗ ಬೆಳಗ್ಗೆ ಕುಕ್ಕರೆಲ್ಲ ತೋಡಿ ಅನ್ನ ಎಲ್ಲ ಒಂದು ಕುಕ್ಕರಿಗೆ ಹಾಕಿ ಸಿಂಬನಿಗೆ ಆಗುತ್ತೆ ಅಂತ. ಸಿಂಬಂಗೆ ಅನ್ನ ಮಾಡಲ್ಲ, ಮಧ್ಯಾಹ್ನ ಮಾಡ್ತೀನಿ. ಅದೇ ಪಾತ್ರೆ ತೆಗೆದು ಫಸ್ಟ್ ಒಂದು ಬಿಸಿ ಬಿಸಿ ನೀರು ಕುಡ್ಕೊತೀನಿ, ಆಮೇಲೆ ಕೆಲಸ ಶುರು ಮಾಡ್ತೀನಿ. ಅದೇ ಬಟಾಣಿ ಎಲ್ಲ ತೆಗೆದು ಇಟ್ಕೊಂಡೆ, ಆಮೇಲೆ ಹಾಗೆ ಬ್ಲಾಗ್ನು ಶುರು ಮಾಡಿಬಿಡೋಣ ಅಂತ ಇದು.
ನಿನ್ನೆ ಒಬ್ಬರ ಮನೆಗೆ ಹೋಗಿದ್ವಿ ನಾವು ಸಂಜೆ. ನಾನು ವೀಡಿಯೋದಲ್ಲಿ ಹೇಳಿಲ್ಲ, ನಿಮಗೆ ಅರ್ಥ ಆಗಿಲ್ಲ ಅನಿಸುತ್ತೆ. ಒಬ್ಬರ ಮನೆಗೆ ಹೋಗಿದ್ದೆ, ಅಲ್ಲೇ ಅವ್ರ ಮನೇಲಿ ಟೀ ಕುಡಿದೆ. ಟೀ ಕುಡಿದ ಮೇಲೆ ಅವಲಕ್ಕಿ ಮುಂಚೆ ತಿಂದು ಹೋಗಿದ್ದೆ, ಅದಕ್ಕೋ ಏನೋ ಗೊತ್ತಿಲ್ಲ, ನಾನು ನಿಜ ಹೇಳ್ತೀನಿ, ನಾನು ಏನೋ ಆಗುತ್ತೆ ಅಂದ್ಕೊಂಡ್ಬಿಟ್ಟೆ, ಅಷ್ಟು ಸೀರಿಯಸ್ ಥರ ಆಗಿಬಿಟ್ಟಿತ್ತು ನನಗೆ. ಅದರಲ್ಲಿ ಬೇರೆ ನಮ್ಮನೆಯವ್ರಿಗೆ ಗೇರು ಬೀಜ ಬಿಡ್ಸೋಣ ಬಾ ಅಂತ ಹೇಳಿ, ಅದರಲ್ಲಿ ನಾನು ತುಂಬ ಬಿಡಿಸ್ಲಿಲ್ಲ, ಒಂದು ಸ್ವಲ್ಪ ಮಾತ್ರ ಬಿಡಿಸಿ ಇಟ್ಕೊಂಡಿದ್ವಿ. ಮಧ್ಯಾಹ್ನದ ಮೇಲೆ ಉಳಿದಿರೋದನ್ನು ಬಿಡಿಸೋಣ ಅಂತ ಹೇಳಿ. ಅದು ಕೈಯೆಲ್ಲ ನನಗೆ ಹೆದರಿಕೆ ಆಗುತ್ತೆ, ಒಂದೊಂದು ಸಲ ಕಪ್ಪು ಕಪ್ಪಗೆ ಆಗಿಬಿಡುತ್ತೆ. ಆದರೆ ಏನೂ ಆಗಲಿಲ್ಲ ಸದ್ಯ. ಮತ್ತು ನಾನು ಅದರಲ್ಲಿ ಬೇರೆ ವೀಡಿಯೋ ಮಾಡ್ತೀರಲ್ವ, ಹಾಗೆಲ್ಲ ಆದರೆ ಹೇಸಿಗೆ ಆಗುತ್ತೆ ಅಂತಲೂ ಅಂದ್ಕೊಂಡೆ. ಆದರೆ ಏನೂ ಆಗಲಿಲ್ಲ. ಇವತ್ತು ಗ್ರೇವಿ ಕೂಡ ಮಾಡಿದೆ, ತುಂಬ ದಿನ ಆಗಿತ್ತು. ಹಾಗಾಗಿ ಇವತ್ತು ಸ್ವಲ್ಪ ಗ್ರೇವಿ ಮಾಡ್ತಾಯಿದ್ದೀನಿ. ಹಾಗೆ ಬಿಸಿ ಬಿಸಿ ನೀರನ್ನು ಕುಡಿದೆ. ಆ ಥರ ಆ್ಯಸಿಡಿಟಿ ಏನಾದರೂ ಆಯಿತು ಅಂದರೆ ಈ ಮೆಂತ್ಯ ಇರುತ್ತೆ ಗೊತ್ತಾ, ಇಡೀ ಮೆಂತ್ಯನ ತಿಂದು ನೀರು ಕುಡಿದ್ರೆ ಕೂಡ ಕಮ್ಮಿ ಆಗುತ್ತೆ ಅಂತಾರೆ. ಆದರೆ ನನಗೆ ಮಾತ್ರ ಏನರಲ್ಲೂ ಕಮ್ಮಿ ಆಗಲ್ಲ. ನನ್ನ ತಂಗಿ ಪೂಜಾ ಒಂದು ಮಾತ್ರೆ ಕೊಟ್ಟಿದ್ದಾಳೆ, ಆ ಮಾತ್ರೆ ತಿಂದರೆ ಮಾತ್ರ ನನಗೆ ಕಡಿಮೆ ಆಗುತ್ತೆ. ನಾನು ಬೇರೆ ಯಾವ ಮಾತ್ರೆ ತಂದು ಕೊಡ್ತಾರೆ ನಮ್ಮನೆಯವರು ಒಂದೊಂದು ಸಲ, ನಾನು ಯಾವುದನ್ನು ತಿನ್ನಲ್ಲ, ಅದನ್ನು ಮಾತ್ರ ತಿಂದರೆ ನನಗೆ ಕಡಿಮೆ ಆಗುತ್ತೆ. ಆದರೆ ನಿನ್ನೆ ಒಂದು ತಿಂದಾಗ ನಂಗೆ ಕಮ್ಮಿ ಆಗಿಲ್ಲ, ಎರಡು ತಿಂದ ಮೇಲೇ ಕಡಿಮೆ ಆಯಿತು. ಈರುಳ್ಳಿ ಹಾಗೆ ಟೊಮೆಟೊನ ಹೆಚ್ಕೊತಾ ಇದ್ದೀನಿ. ಇವಾಗಂತೂ ಟೊಮೆಟೊ ರೇಟ್ ಕಡಿಮೆ ಆಗಿದೆ ಅನಿಸುತ್ತೆ, ಇಲ್ಲಿ ಮನೆ ಹತ್ರ ಎಲ್ಲ ಮಾರ್ತಾ ಇರ್ತಾರೆ. ಹಾಂ, ನಾನು ಮೊನ್ನೆ ಯಾವುದೋ ಒಂದು ಇದರಲ್ಲಿ ವೀಡಿಯೋ ಹಾಕಿದ್ದೆ, ಆವಾಗ ಹೆಲ್ದಿ ರೆಸಿಪಿ ಇದೆ ಅಂತ ಹಾಕಿದ್ದೆ, ಸೊಪ್ಪಿಂದೆಲ್ಲ ಹಾಕಿದ್ದೆ ಗೊತ್ತಾ ಆವತ್ತು. ಅದಕ್ಕೆ ಯಾರೋ ಒಬ್ಬರು ಹಾಕಿದರು, ನೀವು ಎಲ್ಲದನ್ನು ಹೆಲ್ದಿ ಅಂತೀರ, ಆದರೆ ಟೊಮೆಟೊದಲ್ಲಿರೋ ಬೀಜ ತೆಗಿಯಲ್ಲ, ಹಾಗೆ ಈರುಳ್ಳಿಯಲ್ಲಿರೋ ಬೀಜ ತೆಗಿಯಲ್ಲ ಅಂದರೆ. ಈರುಳ್ಳಿಯಲ್ಲಿ ಬೀಜ ಇರುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಟೊಮೆಟೊ ಬೀಜನ ನಾನು ಎಲ್ಲರೂ ಒಂದೊಂದು ಸಲ ತೆಗಿತೀನಿ, ನಾನು 99% ಬೀಜ ತೆಗಿತೀನಿ. ಬೀಜನ ನಾನು ಗಿಡ ಮಾಡ್ಕೊತೀನಿ, ಒಂದೊಂದು ಸಲ ತೆಗಿಯೋದಿಲ್ಲ ಅಷ್ಟೇ. ಅಂದರೆ ಅದನ್ನು ಟೊಮೆಟೊ ಬೀಜನ ತಿಂದರೆ ಇದರಲ್ಲಿ ಕಿಡ್ನಿಲಿ ಕಲ್ಲಾಗುತ್ತೆ ಅಂತ ಹೇಳ್ತಾರೆ. ಪ್ರತಿ ಸಲನೂ ಎಲ್ಲಿ ತೆಗಿಯೋಕ್ಕಾಗುತ್ತೆ ಅಲ್ವಾ. ಇವತ್ತು ನಾನು ಇದನ್ನು ರುಬ್ಬಿ ಸೋಸಿ ಎಲ್ಲ ಮಾಡೋದ್ರಿಂದ ಹಾಗೆ ಹಾಕಿದೆ, ಮತ್ತು ಹುಷಾರು ಕೂಡ ಇರಲಿಲ್ಲಲ್ಲ, ಹಾಗಾಗಿ ಹುರಿಯೋದಕ್ಕೆ ನಾನು ಸ್ವಲ್ಪ ಬೆಣ್ಣೆ ಹಾಗೆ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಬಿಳಿ ಎಳ್ಳು, ಆಮೇಲೆ ಒಂದೆರಡು ಚಮಚದಷ್ಟು ಸೋಂಪಿನ ಕಾಳು ಹಾಕಿದ್ದೀನಿ. ಬೇಕಿದ್ದರೆ ನೀವು ಚಕ್ಕೆಯೂ ಕೂಡ ಹಾಕ್ಬೋದು. ನಾನು ಮಸಾಲ ಎಲ್ಲ ತುಂಬ ಹಾಕಿ ಮಾಡೋದಿಲ್ಲ, ಚೂರು ಗರಂ ಮಸಾಲ ಹಾಕ್ಬಿಡ್ತೀನಿ. ಅದು ಆ ಕಡೆ ಚೆನ್ನಾಗಿ ಬೇಯ್ತಾ ಇರಲಿ. ಆಮೇಲೆ ಒಂದು 4 ಗೋಡಂಬಿ ಕೂಡ ಹಾಕಬೇಕು ಅದಕ್ಕೆ. ನಾನು ಫಸ್ಟ್ ಹಾಕೋದು ಮರ್ತಿದ್ದೆ, ಆಮೇಲೆ ಹಾಕಿದೆ. ಈಗ ಗೋಧಿ ಹಿಟ್ಟನ್ನು ಕೂಡ ಕಲಿಸ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಎದ್ದು ಬಂದರು, ಅವರಿಗೆ ಈಗ ಟೀ ಕೂಡ ಮಾಡಿ ಕೊಡ್ತಾ ಇದ್ದೀನಿ. ಒಂದೇನಪ್ಪ ಅಂದರೆ ಬೆಳಗ್ಗೆ ಬೇಗ ಏಳೋದ್ರಿಂದ ಕೆಲಸಗಳು ಕೂಡ ಬೇಗ ಬೇಗ ಮುಗಿಯುತ್ತೆ. ನನಗಂತೂ ಈಗ ದಿನಾ 4 ಗಂಟೆ ಕರೆಕ್ಟಾಗಿ ಹೊಡೆದಂಗೆ ಎಚ್ಚರ ಆಗಿಬಿಡುತ್ತೆ. ಒಂದು 4:30 ತನಕ ಎದ್ದು ಬರೋದಿಲ್ಲ ನಾನು, ಆಮೇಲೆ ಎದ್ದು ಬರ್ತೀನಿ. ಹಾಗೆ ಏಳೋದ್ರಿಂದ ಬೇಗ ಬೇಗ ಕೆಲಸನೂ ಆಗಿಬಿಡುತ್ತೆ, ನಮಗೆ ನಿದ್ದೆ ಸಾಕಾಗುತ್ತೆ ಅನಿಸುತ್ತೆ. ವಯಸ್ಸಾದಂಗೂ ನಿದ್ದೆ ಕಮ್ಮಿ ಅಂತಾರಲ್ವ, ನಾನು ಅದನ್ನೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. 4 ಗಂಟೆ ಕರೆಕ್ಟಾಗಿ ಎಚ್ಚರ ಆಗಿಬಿಡುತ್ತೆ. ಮುಂಚೆ ಎಲ್ಲ 6 ಗಂಟೆ 7 ಗಂಟೆ ಆದರೂ ಎಚ್ಚರ ಆಗ್ತಿರ್ಲಿಲ್ಲ, ಇವಾಗ 4 ಗಂಟೆಗೆ ಕರೆಕ್ಟಾಗಿ ಎಚ್ಚರ ಆಗುತ್ತೆ. ಹಾಗೆಯೇ ನಮ್ಮ ಸಿಂಬಾ ನಾವು ಎದ್ದಿದ್ದೀವಿ ಅಂತ ಗೊತ್ತಾದ ತಕ್ಷಣ ಬಾಗಿಲು ಪರಪರ ಅಂತ ಕೆರಿತಿರ್ತಾನೆ. ಅವನಿಗೆ ಈಗ ಬಿಸ್ಕೆಟ್ ಕೊಡ್ತಾ ಇದ್ದಾರೆ ಅವ್ರ ಡ್ಯಾಡಿ.
ನಮ್ಮ ಮನೆಯವ್ರನ್ನ ಕಳಿಸಿ ರಂಗೋಲಿ ಹಾಕಿ ಹೊರಗಡೆ ತುಂಬ ನಿನ್ನೆ ಗಾಳಿ ಬಂದಿತ್ತು, ಹಾಗಾಗಿ ಮರದ ಎಲೆ ತುಂಬ ಬಿದ್ದಿತ್ತು. ಕಸ ಹೊಡೆದು ಬರೋಷ್ಟೊತ್ತಿಗೆ ಇಷ್ಟು 6:45 ಆಯಿತು. ಅದು ಅಷ್ಟೊತ್ತಿಗೆ ತಣ್ಣಗಾಗಲಿ ಅಂತಲೇ ಅದನ್ನು ಹಾಗೆ ಬಾಯಿ ತೆಗೆದು ಹೋಗಿದ್ದೆ. ಈಗ ಟೀ ಕುಡಿದ್ಬಿಟ್ಟು ಆಮೇಲೆ ಕೆಲಸ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಟೀ ಕುಡಿ ಅಂದರು, ನನಗೆ ಅಷ್ಟು ಬೇಗ ಕುಡಿದು ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ನಾನು ಬೇಗ ಕುಡಿಬೇಕು ಅಂತ ತುಂಬಾ ಅನ್ನಿಸ್ತು, ಆದರೆ ಬೇಡ ಅಂತ ನಾನೇ ಅಂತ. ಆಮೇಲೆ ನನಗೆ ಬೇಗ ಕುಡಿದ್ರೆ ಹೊಟ್ಟೆ ತೊಳ್ಸೋದಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ನಾನು ಎಲ್ಲರೂ ಹೋಗ್ಬೇಕಿದ್ರೆ ಒಂದೊಂದ್ಸಲ ಮನೆಯಿಂದ ಟೀ ಕುಡಿದು ಹೋಗ್ತೀನಲ್ಲ, ಅಂದರೆ ರಿಕ್ಷಾ ನೋಡೋದಕ್ಕೆ ಅಲ್ಲಿ ಇಲ್ಲಿ ಅಂತ, ಆವಾಗ ನನಗೆ ಹೊಟ್ಟೆ ತೊಳ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಟೀ ಕುಡಿಯಲ್ಲ. ನಾನು ಯಾವತ್ತೊಂದಿನ ವೀಡಿಯೋದಲ್ಲಿ ನಮ್ಮನೆಯವ್ರಿಗೆ ಟೀ ಮಾಡ್ತೀನಲ್ವ, ಅದನ್ನು ತೋರಿಸಿದ್ದೆ. ತುಂಬ ಕಮ್ಮಿ ನಾನು ತೋರ್ಸೋದು ನಮ್ಮನೆಯವ್ರಿಗೆ ಟೀ ಮಾಡೋದನ್ನು. ಅವತ್ತು ತೋರಿಸಿದ ಅದಕ್ಕೆ ಯಾರೋ ಒಬ್ರು ಹಾಕಿದ್ರು, ನಿನ್ನ ಗಂಡಂಗೆ ಸ್ವಲ್ಪ ಜಾಸ್ತಿ ಟೀ ಮಾಡಿಕೊಡು ಅಂತ ಹೇಳಿ. ಅವ್ರು ಟೀ ಕುಡಿಯೋದೇ ತುಂಬ ಕಮ್ಮಿ, ನಾನು ಕುಡಿಯೋದನ್ನ ಅವ್ರು 2-3 ದಿನ ಕುಡಿತಾರೆ ಅನ್ಸುತ್ತೆ. ಅವ್ರು ಅದರಲ್ಲೂ ಸಾಕು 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 ಅಂತಾರೆ, ಅದಕ್ಕೆ ಒಂದಿಷ್ಟು ಬಿಡ್ತೀನಿ ಬಿಟ್ಟಿರ್ತೀನಿ ನೋಡಿ. ಹಾಗೆ ಅವ್ರು ಕುಡಿದ್ರೆ ನಂಗೇನು ಮಾಡ್ಕೊಡೋಕ್ಕಿದ. ನಾನು ಅದೇ ಅಂದೆ, ಬೇರೆ ನಮ್ಮನೆಯವ್ರು ಅದೇ ಅಂತಿದ್ರು, ಬರೀ ಕೆಲಸ ಇಲ್ದಿದ್ದೇ ನೋಡ್ತಾರೆ ನೋಡು ಅಂತ ಅವರು ಅಂದರು. ನಾನು ವಿಡಿಯೋ ರೆಕಾರ್ಡ್ ಮಾಡಲಿಲ್ಲ ಆವಾಗ. ಅಷ್ಟೇ, ಮತ್ತೇನಿಲ್ಲ. ಈಗ ಟೀ ಕುಡ್ಕೊಂಡು ಆಮೇಲೆ ಕೆಲಸ ಎಲ್ಲ ಶುರು ಮಾಡ್ತೀನಿ. ಚಪಾತಿ ಹೆಂಗಿದ್ರು ಹಿಟ್ಟು ಕಲಸಿ ಎಲ್ಲ ಆಯಿತು. ಮೆಂತ್ಯ ಸೊಪ್ಪಿಲ್ಲ, ಮೆಂತ್ಯ ಸೊಪ್ಪಿದ್ದಿದ್ರೆ ಮೆಂತ್ಯ ಸೊಪ್ಪು ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಗ್ರೇವಿ ಕೂಡ ಮೆಂತ್ಯ ಸೊಪ್ಪು ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಹಾಂ, ಸ್ವಲ್ಪ ಪನ್ನೀರಿತ್ತು ಫ್ರಿಜ್ಜಲ್ಲಿ, ಅದನ್ನು ಕೂಡ ತೆಗೆದಿಟ್ಟಿದ್ದೀನಿ. ಪನ್ನೀರು ಹಾಕಿ, ಆಮೇಲೆ ಗೋಡಂಬಿ ಹಾಕಿ, ಆಮೇಲೇನು ಇದನ್ನು ಹಾಕ್ತೀನಿ, ಬಟಾಣಿ ಹಾಕಿ ಮಾಡ್ತೀನಿ. ಗ್ರೇವಿ ಜಾಸ್ತಿ ಮಾಡೋದಿಲ್ಲ. ಅದರಲ್ಲೂ ಸ್ವಲ್ಪ ಈರುಳ್ಳಿ ಟೊಮೆಟೊ ತೆಗೆದಿಟ್ಟೆ ನಾನು, ಯಾಕಂದರೆ ಮತ್ತೆ ಜಾಸ್ತಿ ಆದರೆ ಸುಮ್ಮನೆ ಎರಡೆರಡು ದಿನ ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿ. ಸ್ವಲ್ಪ ಬೆಣ್ಣೆ ಹಾಕಿದೆ, ಆಮೇಲೆ ಸ್ವಲ್ಪ ನೀರು ಹಾಕಿ ನಮ್ಮ ಮನೆಯವ್ರು ಬಂದಮೇಲೆ ಕ್ಯಾಶು ಹಾಕಿ ಹುರಿದು ಇಟ್ಟಿದ್ದೀನಿ. ಕ್ಯಾಶುನ ನೀವು ಏನು ಹುರಿಯೋಕ್ಕೆ ಹಾಕಬೇಕು ಅಂತಿಲ್ಲ, ಅದನ್ನು ಎಕ್ಸ್ಟ್ರಾ ರುಬ್ಬಿ ಕೂಡ ಹಾಕ್ಬೋದು. ಅದು ಹಾಗೆ ಚೆನ್ನಾಗಾಗುತ್ತೆ. ಅಂದರೆ ನೆನೆಸಿಡಬೇಕು ಕ್ಯಾಶುನ ಮತ್ತು ಬಾದಾಮಿನ ಎರಡನ್ನೂ ನೆನೆಸಿಟ್ಟು ಹಾಕಿದ್ರೆ ಒಂದು ತಿಕ್ಕಾಗಿರೋ ಪೇಸ್ಟ್ ಬರುತ್ತೆ. ಈಗ ಟೀ ಕುಡ್ಕೊತೀನಿ. ಟೀ ಕುಟ್ಬಿಟ್ಟು
ಇವತ್ತು ಯಾಕೋ ಗೊತ್ತಿಲ್ಲ, ಎಡಿಟಿಂಗ್ ಮಾಡಬೇಕಿದ್ರೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು ಇವತ್ತು. ಇಲ್ಲಿ ಮನೆ ಹತ್ರ ಏನೋ ಕೆಲಸ ನಡೀತಾ ಇದೆ, ಹಾಗೆ ಹಾರ್ನ್ ಸೌಂಡು ತುಂಬ ಸಲ ಡಿಲೀಟ್ ಮಾಡಿ ಮಾಡಿ ವಿಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮಾಡ್ತಾ ಇರೋದ್ರಿಂದ ರಾತ್ರಿ ಮಾಡಿದ್ರೆ, ರಾತ್ರಿ ಅಂದರೆ 10:30 11 ಗಂಟೆ ಮೇಲೆ ಮಾಡಿದ್ರೆ ಯಾವುದೇ ರೀತಿಯಾಗಿರೋ ಡಿಸ್ಟರ್ಬೆನ್ಸ್ ಇರೋಲ್ಲ. ಆದರೆ ಒಂದೊಂದು ದಿನ ಇರೋದಿಲ್ಲ, ಒಂದೊಂದು ದಿನ ಹೀಗೆ ಆಗುತ್ತೆ. ಹಾಗೆಯೇ ನಾನು ಆಗಲೇ ಟೀ ಬಗ್ಗೆ ಹೇಳ್ದೆಲ್ಲ, ಕೆಲವೊಬ್ಬರಿಗೆ ಏನು ಗೊತ್ತಾ, ಬರೀ ಬೇರೆಯವರಲ್ಲಿ ಏನು ತಪ್ಪು ಇದೆ ಅದನ್ನು ಹುಡ್ಕೋದೇ ಆಗುತ್ತೆ. ದಯವಿಟ್ಟು ಬೇರೆಯವರಲ್ಲಿ ಇರೋ ತಪ್ಪನ್ನ ಹುಡ್ಕೋದ್ಕಿಂತ ನಿಮ್ಮಲ್ಲಿ ಏನಿದೆ ಅನ್ನೋದನ್ನು ನೀವು ಸರಿ ಮಾಡ್ಕೊಳ್ಳಿ, ಆಮೇಲೆ ಬೇರೆಯವ್ರ ಬಗ್ಗೆ ಹೇಳಿ. ಅದರಲ್ಲಿ ನಾನು ಬಿಡೋದೇ, ಅವ್ರು ನಮ್ಮನೆಯವ್ರು ಎಷ್ಟು ಕೇಳ್ತಾರೋ ನಾನು ಅವ್ರಿಗೆ ಅಷ್ಟೇ ಟೀ ಮಾಡ್ತೀನಿ. ಅವರು ಕೂಡ ಬೆಳಗ್ಗೆ ಟೀ ಕುಡಿಯೋಲ್ಲ, ಮತ್ತು ಅವ್ರೀಗ ಟೀ ಕುಡಿಯೋದು ಕೂಡ ತುಂಬ ಕಮ್ಮಿ ಮಾಡಿದ್ದಾರೆ. ಮುಂಚೆ ತುಂಬ ಅಂದರೆ ತುಂಬ ಟೀ ಕುಡಿತಾಯಿದ್ರು. ನಾನೇ ಎಷ್ಟೋ ಸಲ ಬೈದದ್ದು ಉಂಟು ಅವರಿಗೆ, ಅದು ಏನು ಅಷ್ಟು ಟೀ ಕುಡಿತೀರಂತ. ಸಂಜೆ ಅಂತೂ ನಾವಿಬ್ಬರು ಟೀನೇ ಕುಡಿಯಲ್ಲ, ಟೀನೂ ಕುಡಿಯಲ್ಲ, ಕಾಫಿನೂ ಕುಡಿಯಲ್ಲ. ಎಲ್ಲೋ ಅಪರೂಪ ನಾನೇನಾದರೂ ಎಡಿಟಿಂಗ್ ಮಾಡ್ತಾ ಇರ್ತೀನಿ, ತುಂಬ ಟೈಮ್ ಆಗಿತ್ತು ಅಂದರೆ ಅವರು ಪೇಟೆಗೆ ಹೋಗೋದು ಸ್ವಲ್ಪ ಲೇಟ್ ಆಯಿತು ಅಂದರೆ ಅವರೇ ಎಲ್ಲಾದರೂ ಇಬ್ಬರಿಗೂ ಒಂದು 2 ಸಿಪ್ಪಷ್ಟು ಟೀ ಮಾಡ್ಕೊಂಡು ಬಂದು ಅವರೇ ಕೊಡ್ತಾರೆ. ಆಮೇಲೆ ಅವ್ರು ಹೊರಗಡೆ ಪೇಟೆಗೆ ಹೋಗ್ತಾರಲ್ವ, ಆವಾಗ ಅಲ್ಲಿ ಕುಡಿತಾರೆ, ಒಂದೆರಡು ಸಲ ಕುಡಿತಾರಂತೆ, ಇಲ್ಲ ಒಂದು ಸಲ ಹಂಗೆ ಕುಡಿತಾರೆ ಅಷ್ಟೇ. ಅಷ್ಟು ಸಣ್ಣ ಸಣ್ಣ ವಿಷಯನೂ ಅಷ್ಟು ಗಮನಿಸಿ ಅದು ಯಾವ ಥರ ನಂಗೆ ನಿಜವಾಗ್ಲೂ ನಂಗೆ ಒಂಥರ ಹೇಸಿಗೆ ಅಂತ ಅನ್ನಿಸ್ತು ಅವ್ರು ಆ ಕಮೆಂಟು ಓದಿದಾಗ ನಿಜವಾಗ್ಲೂ. ಅಷ್ಟೇ, ಮತ್ತೇನೂ ಇಲ್ಲ. ದಯವಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡ್ಕೊಳ್ಳಿ, ಆವಾಗ ತುಂಬ ಮುಂದೆ ಬರ್ತೀರಾ. ಯಾವತ್ತು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿದರೆ ನೀವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾನೇ ಇರ್ತೀರಾ. ಅಷ್ಟೇ, ಮತ್ತಿನ್ನೇನು ಹೇಳೋಕ್ಕಾಗುತ್ತೆ ಅಲ್ವಾ. ನಿಮಗೇನು ಅನ್ನಿಸ್ತು ನಾನು ಆ ಕಮೆಂಟು ಹೇಳಿದ್ದೀನಲ್ವ, ನಿಮಗೆ ಯಾರ್ಯಾರಿಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೂ ನನ್ನ ಥರ ಏನಾದರೂ ಅನ್ನಿಸ್ತಾ ಅಂತ ನನ್ನ ಜಾಗದಲ್ಲಿ ನೀವು ನಿಂತು ಇದನ್ನು ಅದಕ್ಕೆ ರಿಪ್ಲೈ ಕೊಡಿ. ಹಾಗೆಯೇ ನಾನು ಆಗಲೇ ರುಬ್ಬಿಟ್ಟಿದ್ದೆಲ್ಲ ಅದನ್ನು ಸ್ವಲ್ಪ ಸೋಸಿಬಿಟ್ಟು ಸ್ವಲ್ಪ ಬೆಣ್ಣೆ, ಹಾಗೆ ಚಕ್ಕೆ, ಗರಂ ಮಸಾಲ, ಆಮೇಲೆ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಆಮೇಲೆ ಖಾರದ ಪುಡಿ ಹಾಕಿ, ಆನಂತರ ರುಬ್ಬಿರೋ ಮಸಾಲಾನ ಹಾಕಿ ಅದನ್ನು ಎಣ್ಣೆ ಬಿಡೋ ತನಕ ಬೇಯಿಸ್ಕೊಬೇಕು. ಗೋಡಂಬಿನ ನಾನು ಬೇಯಿಸಿ ಹಾಕಿಲ್ಲ, ಯಾಕಂದರೆ ಹೋದ ಸಲ ಹಾಕಿದಾಗ ತುಂಬ ಬೆಂದ್ಬಿಟ್ಟಿತ್ತು. ಹಾಗಾಗಿ ನಾನು ಹಾಗೆ ಹಾಕಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಪನ್ನೀರ್ ಕೂಡ ಇತ್ತು, ಅದನ್ನು ಕೂಡ ನಾನು ಮಿಕ್ಸ್ ಮಾಡಿದೆ. ಅದಾದ ನಂತರ ಸ್ವಲ್ಪ ಏನದು ಬಟಾಣಿ, ಅದು ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೆ, ಅದು ಸ್ವಲ್ಪ ಮೊಳಕೆ ಎಲ್ಲ ಬಂದುಬಿಟ್ಟಿತ್ತು, ಮತ್ತು ಕೆಲವೊಂದೆಲ್ಲ ಹಾಳಾದಂಗಾಗಿತ್ತು. ಅದಕ್ಕೆ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈ ಗ್ರೇವಿಗೆ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ನನಗೆ ಒಬ್ಬರು ಹೇಳಿದರು, ಶಿರೀನ್ ಅವರೇ ಅನಿಸುತ್ತೆ, ಆ ಗೋಡಂಬಿಲಿ ಪಾಯಸ ಮಾಡಿ ಅಂತ. ಹೌದು, ಒಂದಿನ ಪಾಯಸ ಮಾಡಿದ್ದೆ, ಸೂಪರಾಗಿತ್ತು. ಆದರೆ ನಾನು ಅದರ ವೀಡಿಯೋ ಶೂಟ್ ಮಾಡೇ ಇರಲಿಲ್ಲ. ಒಂದೊಂದು ಸಲ ಹಾಗೇನೆ ಏನೋ ಇವಾಗೇನು ಗೊತ್ತಾ, ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೆ, ಆವಾಗ ಒಂದೊಂದು ಸಲ ದಿಢೀರಂತ ಮಾಡ್ಕೊಂಡು ತಿಂದುಬಿಟ್ಟಿರ್ತೀನಿ, ಆದರೆ ವೀಡಿಯೋ ಮಾಡಿರೋದಿಲ್ಲ. ಮಧ್ಯಾಹ್ನ ಊಟದ ಟೈಮಿಗೆ ಎಲ್ಲ ತುಂಬ ಅಲ್ಲ, ಯಾವಾಗಾದರೂ ಒಂದು ಸಲ ಯಾಕೋ ಗೊತ್ತಿಲ್ಲ ಇವಾಗ ಅನಿಸುತ್ತೆ. ಒಂದೊಂದು ಸಲ ತುಂಬ ಸ್ವೀಟ್ ತಿನ್ನಬೇಕು ಅನ್ನೋ ಕ್ರೇವಿಂಗ್ ಆಗುತ್ತೆ ಒಂದೊಂದು ಸಲ.
ಆದರೆ ತುಂಬ ಕಂಟ್ರೋಲ್ ಮಾಡ್ತೀನಿ, ನೋಡ್ಬೋದು ನಾನು ತುಂಬ ಸ್ವೀಟ್ ತಿನ್ನೋದಿಲ್ಲ. ನಾನು ತಿನ್ನಬೇಕು ಅನಿಸಿದ್ರೂ ಯಾವಾಗಾದರೂ ಅಪರೂಪಕ್ಕೆ ಮಾಡ್ಕೊಂಡು ತಿಂತೀನಿ. ಹಾಗೆ ಗ್ರೇವಿ ಎಲ್ಲ ಬೇಯಿತು. ಅದಾದಮೇಲೆ ಕೊನೆಗೆ ನಾನು ಸ್ವಲ್ಪ ಕಸೂರಿ ಮೇಥಿನ ಹಾಕಿದ್ದೀನಿ. ಹಾಗೆಯೇ ಇವತ್ತು ಒಂದು ಹೆಲ್ದಿ ಡ್ರಿಂಕ್ ಏನದು ನೆಲ್ಲಿಕಾಯಿ ಜ್ಯೂಸ್ ಮಾಡಿದ್ದೀನಿ. ಆಮೇಲೆ ನನಗೆ ಒಬ್ಬರು ಕೇಳಿದರು, ಇದ್ರದ್ದು ನುಗ್ಗೆ ಸೊಪ್ಪಿಂದ ಮಾಡ್ತೀರಲ್ಲ, ಏನು ಹಾಕ್ತೀರಾ ಅಂತ. ನುಗ್ಗೆ ಸೊಪ್ಪಿಗೆ ನಾನು ಏನೂ ಹಾಕೋದಿಲ್ಲ, ಬರೀ ನುಗ್ಗೆ ಸೊಪ್ಪನ್ನ ರುಬ್ಬಿ ಅದರಲ್ಲಿರೋ ರಸನ ತೆಗೆದು ಇಬ್ಬರು ಒಂದೊಂದು ಅರ್ಧ ಅರ್ಧ ಲೋಟದಷ್ಟು ಕುಡಿತೀವಿ. ತುಂಬ ಕುಡಿದ್ರೂ ಕೂಡ ಆಗೋದಿಲ್ಲ, ಅದು ತುಂಬ ಹೀಟ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಮತ್ತು ಅದನ್ನು ರೆಗ್ಯುಲರಾಗಿ ಕುಡಿಬೇಡಿ, ವಾರದಲ್ಲಿ ಒಂದು 2 ದಿನ ಅದನ್ನು ಕುಡಿದ್ರೆ ವಾರದಲ್ಲಿ ಇದೊಂದು 2-3 ದಿನ ಈ ಥರ ಕುಡೀರಿ, ತುಂಬ ಒಳ್ಳೆಯದು. ಆದರೆ ನೆಲ್ಲಿಕಾಯಿ ಜ್ಯೂಸನ್ನ ನೀವು ಕುಡಿಬೋದು, ಯಾವಾಗ ಬೇಕಾದರೂ ಕುಡಿಬೋದು. ಅದು ಕುಡಿದ್ರೂ ಅದು ಕುಡಿಯೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ವಿಟಮಿನ್ ಸಿ ಅದರಲ್ಲಿ ಹೇರಳವಾಗಿ ನಿಮಗೆ ಸಿಗುತ್ತೆ. ಅದನ್ನು ಮಾಡಬೇಕಿದ್ರೆ ನಾನು ಒಂದೊಂದು ದಿನ ಒಂದೊಂದು ಥರ ಮಾಡ್ತೀನಿ. ಒಂದೊಂದು ದಿನ ಬರೀ ನೆಲ್ಲಿಕಾಯಿ ಚೂರು ಉಪ್ಪು ಹಾಕ್ತೀನಿ, ಒಂದೊಂದು ದಿನ ಸ್ವಲ್ಪ ಶುಂಠಿ ಒಂದೆರಡು ಕರಿಬೇವು ಹಾಕ್ತೀನಿ, ಆನಂತರ ಸ್ವಲ್ಪ ಉಪ್ಪು ಹಾಕ್ತೀನಿ. ನೀವು ಉಪ್ಪು ಬದಲು ಬೇಕಿದ್ರೆ ಜೇನುತುಪ್ಪ ಕೂಡ ಹಾಕಿ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನೀವು ಅದನ್ನು ಫ್ರೀಝರಲ್ಲಿ ಕೂಡ ಮಾಡಿಟ್ಬಿಟ್ಟು ಐಸ್ ಕ್ಯೂಬ್ಗಳಲ್ಲಿ ಹಾಕಿಬಿಟ್ಟು ನೀವು ಅದನ್ನು ಕೂಡ ಯಾವಾಗಾದರೂ ಯೂಸ್ ಮಾಡ್ಬೋದು. ನಾನೀಗ ಇಲ್ಲಿ ಫ್ರೆಶ್ಶಾಗಿ ಸಿಗ್ತಾ ಇದೆ, ಹಾಗಾಗಿ ನಾನು ಆ ಥರ ಏನೂ ಮಾಡಿ ಇಟ್ಕೊಂಡಿಲ್ಲ. ನನಗೆ ಯಾಕೋ ಆ ಥರ ಮಾಡಿಟ್ಕೊಂಡಾಗ ಟೇಸ್ಟು ಅಷ್ಟು ಚೆನ್ನಾಗಿ ಅನಿಸಲ್ಲ. ನಾನು ನುಗ್ಗೆ ಸೊಪ್ಪಿಂದು ಮಾಡಿ ಇಟ್ಕೊಂಡಿದ್ದೆ, ವೀಡಿಯೋ ಶೇರ್ ಮಾಡಿದ್ದೀನೋ ಇಲ್ಲ ಅನ್ನೋದು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಹಾಗೆಯೇ ಈಗ ಚಪಾತಿ ಕೂಡ ಉದ್ದಿ ಆಯಿತು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಆದರೆ ಬೇಯಿಸಿಲ್ಲ. ನಮ್ಮ ಮನೆಯವ್ರು ಬಂದಮೇಲೆ ಬೇಯಿಸೋಣ ಅಂತ.
ಪನ್ನೀರಾ?
ಚೆನ್ನಾಗಿದೆ.
ಸೂಪರ್.
₹10 ಕೊಡ್ತಿದ್ದೇ ಆದರೂ ಕೂಡ.
ತಿಂಡಿ ಆಯಿತು. ನಮ್ಮ ಮನೆಯವರು ಮಾವಿನಕಾಯಿ ತೊಗೊಬಂದಿದ್ರು. ಇವತ್ತು ಮಾವಿನಕಾಯಿ ಸಾಸಿವೆ ಮಾಡು ಅಂತ ಹೇಳಿ, ಹಸಿ ಅಂತಲೂ ಹೇಳ್ಬೋದು. ತುಂಬ ಸಲ ಇದ್ರದ್ದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಇನ್ನೇನು ಬರೀ ಇದೇ ಆಗುತ್ತೆ, ಬೇಸಿಗೆಗಾಲ ಅಲ್ವಾ, ಬೇಳೆ ಸಾರೆಲ್ಲ ಊಟ ಮಾಡೋಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ತಣ್ಣಗೆ ಏನಾದ್ರು ಸಾರು ಮಾಡು ಅಂತ ಹೇಳಿದ್ರು. ಅವರೇನೋ ಬೇರೆ ಸಾರು ಹೇಳಿದ್ರು, ಏನೋ ಮಾಡು ಅಂತ. ನನಗೆ ಈ ಸಾರು ಇಷ್ಟ ಆಗುತ್ತಲ್ವ, ಹಾಗಾಗಿ ಅವರು ಇಷ್ಟಪಡ್ತಾರೆ, ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಹುರಿಯೋದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಆಮೇಲೆ ಪುಟಾಣಿ, ಚೂರು ಬಿಳಿ ಎಳ್ಳು ಹಾಕಿದ್ದೀನಿ, ಹಸಿ ಮೆಣಸು ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ. ಆನಂತರ ಒಂದೆರಡು ಹಸಿ ಮೆಣಸು ಹಾಕಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಬೆಳ್ಳುಳ್ಳಿ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ಮಾವಿನಕಾಯಿನ ಕೂಡ ಈ ಥರ ಹೆಚ್ಚಿ ಇಟ್ಕೊಂಡಿದ್ದೀನಿ. ನೀವು ಬೇಯಿಸಿ ಕೂಡ ಹಾಕ್ಬೋದು, ನಾನು ಹಸಿದನ್ನೇ ಹಾಕ್ತೀನಿ, ಒಂಥರ ಹಸಿ ಹಸಿ ಚೆನ್ನಾಗಿರುತ್ತೆ. ಚೂರೇ ಚೂರು ಅರಿಶಿನ ಕೂಡ ಹಾಕ್ಬೋದು. ನಾನು ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಇವತ್ತು ಅರಿಶಿನ ಹಾಕಿಲ್ಲ, ನಾನು ಹಾಗೆ ಮಾಡ್ತಾಯಿದ್ದೀನಿ. ತಿಂದು ನೋಡಿ, ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟಕ್ಕೆ ಮಾವಿನಕಾಯಿನ ಹಾಕ್ಕೊಳ್ಳಿ. ನಾನು ಒಂಚೂರು ಕಮ್ಮಿ ಆಯಿತು, ಮತ್ತೆ ಹಾಕಿದೆ.
ಟೈಮ್ ಬಂದು 11:25 ಆಯಿತು. ಕೆಲಸ ಎಲ್ಲ ಆಯಿತು. ತಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ. ಎಣ್ಣೆ ಹಚ್ಕೋಬೇಕಿತ್ತು ಬೆಳಗ್ಗೆ ಎದ್ದೊಳೆ, ಮರ್ತು ಹೋಗ್ಬಿಡ್ತು ನನಗೆ. ರಾತ್ರಿ ತಲೆನೋವು ಬೇರೆ ಬಂತಲ್ವ, ಹಾಗಾಗಿ ಬಿಸಿ ಬಿಸಿ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದು ಹಚ್ಕೊಂಡಿಲ್ಲ. ಮುಖಕ್ಕೆ ಏನಾದ್ರು ಹಚ್ಕೊಳ್ಳೋಣ ಅಂತ ನಾನು ಬೆಳಗ್ಗೆ ಟೊಮೆಟೊ ಹಚ್ಚಿದ್ದೆಲ್ಲ, ಅದರದ್ದು ಜ್ಯೂಸನ್ನ ತೆಗೆದು ಇಟ್ಕೊಂಡಿದ್ದೀನಿ, ಇಟ್ಟಿದ್ದೆ ನಾನು. ಆದರೆ ನಾನು ನೆನಪಿಲ್ದೇ ಅದನ್ನು ಒಯ್ದು ಬೀಜ ಹಾಕಿಬಿಟ್ಟಿದ್ದೀನಿ. ಈಗ ನಾನು ಹುಡುಕಿ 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 ಇಟ್ಟೆ ಅಡುಗೆ ಮನೇಲಿ, ಎಲ್ಲಿ ಹುಡುಕಿದ್ರೂ ಸಿಗಲಿಲ್ಲ. ಸಾರಿ, ಇನ್ನೂ ಬೇಗ ನಂದು ಕೆಲಸ ಆಗ್ತಾಯಿತ್ತು. 10:30, ಸಾರಿ 11 ಗಂಟೆಗೆ ಕೆಲಸ ಆಗ್ತಾಯಿತ್ತು. ನಮ್ಮನೇರೇನೋ ಡಾಕ್ಯುಮೆಂಟ್ಸ್ ಹುಡುಕ್ತಾ ಇದ್ರು. ಮತ್ತೆ ಅವರು ಬಾ ಬಾ ಹೆಂಗಿದ್ರು ಇವತ್ತು ಬೇಗ ಕೆಲಸ ಆಗ್ತಾ ಇದೆಯಲ್ಲ ಬಾ ಬಾ ಅಂದರು. ಹಾಗಾಗಿ ಹೋಗಿ ಕುತ್ಕೊಂಡೆ. ಸದ್ಯ ನಾನು ಸಾಸಿವೆಗೆ ಮಿಕ್ಸಿನ ಹಾಕ್ಕೊಂಡಿದ್ದೆ, ಇಲ್ಲ ಅಂದಿದ್ರೆ ಆಗಲೇ ಹೋಗಿರೋ ಕರೆಂಟು 10 ಗಂಟೆಗೇನೋ 9:45ಗೇನೋ ಹೋಗಿರೋ ಕರೆಂಟು ಈಗ ಬಂದಿದೆ. ನಾನು ಅದೇ ಅಂದ್ಕೊಂಡೆ. ನಾನು ಸಾಸಿವೆ ಇತ್ತಲ್ವ, ಅದನ್ನು ತೆಗೆದುಬಿಟ್ಟು ಸಾಸಿವೆದು ಖಾರ ಮಜ್ಜಿಗೆನ ಇವರಿಗೆ ಮಾಡಿಡೋಣ ಅಂತ ಅಂದ್ಕೊಂಡಿದ್ದೆ. ಅಯ್ಯೋ ಕರೆಂಟ್ ಬರ್ದಿದ್ರೆ ಏನು ಮಾಡೋದು ಅಂದ್ಕೊಂಡಿದ್ದೆ. ಕರೆಂಟ್ ಬಂತು, ಆಮೇಲೆ ಮಜ್ಜಿಗೆ ಕಟ್ತೀನಿ, ಇನ್ನೇನು ಕರೆಂಟ್ ಹೋಗೋದಿಲ್ಲ. ಚೂರು ಹಾಗೆ ಮೊಸರನ್ನ ಒಂದೆರಡು ಸಲ
ಮಿಕ್ಸಿಲಿ ಗುರ್ರು ಅನ್ಸಿದ್ರೆ ಮಜ್ಜಿಗೆ ಆಗುತ್ತೆ. ಇನ್ನೇನು ಸ್ನಾನ ಮಾಡಿ ಏನು ರೆಸ್ಟ್ ತೊಗೊಳ್ಳೋದು, ಒಂಚೂರು ಎಡಿಟಿಂಗ್ ಮಾಡ್ಕೊತೀನಿ. ಯಾಕೋ ಗೊತ್ತಿಲ್ಲ, ಒಂಥರ ನಿದ್ದೆ ಬಂದಂಗೆ ಅನ್ನಿಸ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ ಸ್ನಾನ ಮಾಡಲಾ ಅಂತಲೂ ನೋಡ್ತಾ ಇದ್ದೀನಿ. ನಮ್ಮನೆಯವರು ಬರೋದು 2 ಗಂಟೆ ಆಗುತ್ತಂತೆ. ಎಲ್ಲರೂ ಮಲಗಿದಾಗ ಚೆನ್ನಾಗಿ ನಿದ್ದೆ ಹತ್ಬಿಟ್ರೆ ಕೊನೆಗೆ 1 ಗಂಟೆ 2 ಗಂಟೆಗೆ ಎಚ್ಚರ ಆದರೆ, ಹಾಗಾಗಿ ಬೇಡ, ಸ್ನಾನ ಗೀನ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊತೀನಿ. 5 ಗಂಟೆಗೆ ಎದ್ದಿದ್ದಕ್ಕೆ ಇವತ್ತು ಬೇಗ ಕೆಲಸ ಆಗಿದೆ, ಇಲ್ಲಾಂದರೆ ದಿನ 2 ಗಂಟೆಗೆ ಕೆಲಸ ಆಗ್ತಾಯಿತ್ತು. ನಿನ್ನೆ ಅಂತೂ ನಮ್ಮನೆಯವ್ರು ಬಂದಾಗ ಇನ್ನೂ ಬಿಸಿ ಬಿಸಿ ಅನ್ನ ಆಗಿತ್ತು ಅಷ್ಟೇ, ಇನ್ನೂ ಅನ್ನನೂ ಒಗ್ಗಿರಲಿಲ್ಲ, ಹಾಗೆ ಊಟ ಮಾಡಿದ್ವಿ. ಯಾಕಂದರೆ 2 ಕಾಲ ಆಗೋಗಿತ್ತು. ಯಾಕೋ ಗೊತ್ತಿಲ್ಲ, ನಿನ್ನೆ ಕೆಲಸ ಲೇಟ್ ಆಗಿಬಿಟ್ಟಿತ್ತು. ಇವತ್ತು ಬೇಗ ಕೆಲಸ ಆಗಿದೆ. ಅದೇ ನನಗೆ ಒಂಥರ ಇದು ಎಳ್ನೀರು ತಂದಿದ್ದಾರೆ, ಕೆತ್ಕೊಡಿ ಅಂತ ಹೇಳಿದ್ದೀನಿ, ಹಾಗೆ ಹೋಗಿದ್ದಾರೆ. ಅದೊಂಥರ ಸುಸ್ತು ಥರ ಅನ್ನಿಸ್ತಾ ಇದೆ. ಹಾಗಾಗಿ ಸ್ನಾನ ಮಾಡಲು ಒಂದು ಸ್ವಲ್ಪ ಹೊತ್ತು ಮಲಗಲು ಅನ್ನೋದನ್ನೇ ನೋಡ್ತಾ ಇದ್ದೀನಿ ಅಷ್ಟೇ, ಮತ್ತೇನೂ ಇಲ್ಲ. ಆಮೇಲೆ ಸಿಗ್ತೀನಿ ನಿಮಗೆ. ಸಾರು ಮಾಡಬೇಕಿದ್ರೆ ತೋರಿಸ್ತೀನಿ ಸಾಸಿವೆನ.
ಸ್ನಾನ ಮಾಡೋದಕ್ಕಿಂತ ಮುಂಚೆ ಮಲಗೋಣ ಅಂದ್ಕೊಂಡೆ ಅಲ್ಲ, ಮಲಗಲಿಲ್ಲ. ಯಾಕಂದರೆ ಅದೊಂಥರ ಡೀಪ್ ಥರ ಸ್ಲೀಪ್ ಅನ್ಸೋದಿಲ್ಲ. ಕೆಲಸ ಎಲ್ಲ ಬಿಟ್ಬಿಟ್ಟು ಮಲಗಿದ್ರೆ ಅದೊಂಥರ ಮನ್ಸಿಗೆ ಸಮಾಧಾನ ಇರೋದಿಲ್ಲ. ಓ ಇನ್ನೂ ಕೆಲಸ ಇದೆ, ಏನೂ ಆಗಿಲ್ಲ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಮಲಗಲಿಲ್ಲ. ಸ್ನಾನ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಡಿಟಿಂಗ್ ಮಾಡಿದೆ. ಆಮೇಲೆ ಬಂದು ಅಡುಗೆನ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯವ್ರು ಕೂಡ ಬರೋದು ಲೇಟಾಗುತ್ತೆ ಅಂದ್ರಲ್ವ, ಹಾಗಾಗಿ. ಹಾಗೆಯೇ ಸಿಂಬನ ಅನ್ನ ಕೂಡ ಖಾಲಿಯಾಗಿತ್ತು. ಅವನಿಗೆ ಮತ್ತು ಮತ್ತೊಂದು ನಾಯಿ ಬರುತ್ತಲ್ವ, ಅದಕ್ಕೆ ಸೇರಿಸಿ ಒಂದೇ ಕುಕ್ಕರಲ್ಲಿ ದೊಡ್ಡ ಕುಕ್ಕರ್ ಅನ್ನ ಮಾಡ್ತೀನಿ. ಈ ಕುಕ್ಕರಲ್ಲಿ ಫುಲ್ ಅನ್ನ ಮಾಡಿದ್ರೆ ನಾಳೆ ಬೆಳಗ್ಗೆ ತನಕ ಆಗುತ್ತೆ ಅವರಿಬ್ಬರಿಗೂ. ಹಾಗೆ ನಮ್ಮದು ಕೂಡ ಆಯಿತು. ನಾನು ಮಜ್ಜಿಗೆ ಕಡಿಯೋಣ ಅಂತ ಆವಾಗ ಅಂದ್ಕೊಂಡಿದ್ದೆಲ್ಲ, ಮಜ್ಜಿಗೆನೂ ಕಡಿಲಿಲ್ಲ. ಹೆಂಗಿದ್ರು ನಮ್ಮ ಮನೆಯವರು ಬರೋದು ಲೇಟ್ ಅಲ್ವ, ಇನ್ನೇನು ಊಟಕ್ಕೆ ಅಂತ ಊಟ ಆದಮೇಲೆ ಅವ್ರು ಮಜ್ಜಿಗೆ ಕುಡಿತಾರೆ. ಹಾಗಾಗಿ ಈಗ ಮಜ್ಜಿಗೆನೂ ಹಾಗೆ ಕಡಿದೆ. ಇದಕ್ಕೂ ಇವತ್ತು ಏನೂ ಹಾಕಿಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಏನೂ ಇಲ್ಲ, ಬರೀ ಉಪ್ಪು ಮಾತ್ರ ಹಾಕಿದೆ. ಹಾಗೆಯೇ ಸಾಸಿವೆಗೆ ನಾನೊಂಚೂರು ಮೊಸರು, ಹಾಗೆ ಚೂರೇ ಚೂರು ಬೆಲ್ಲ, ಉಪ್ಪನ್ನ ಹಾಕಿದೆ. ಆನಂತರ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಈ ಥರ ಒಗ್ಗರಣೆ ಹಾಕಿದ್ರೆ ಸಾಸಿವೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ. ಖಂಡಿತ ಈ ಸಾಸಿವೆನ ಟ್ರೈ ಮಾಡಿ. ಇದೇ ಥರ ನೀವು ಬೆಳ್ಳುಳ್ಳಿಲೂ ಹಾಕ್ಬೋದು, ಆನಂತರ ಶುಂಠಿನೂ ಹಾಕ್ಬೋದು, ಕರಿಬೇವು ಹಾಕಿ ಸಾಸಿವೆನ ಮಾಡ್ಬೋದು, ಚೆನ್ನಾಗಾಗುತ್ತೆ. ಇದು ಮಾವಿನಕಾಯಿ ಹಸಿ ಅಂತಲೂ ಅನ್ಬೋದು ನೀವು, ಸಾಸಿವೆ ಹಸಿ ಏನು ಬೇಕಾದ್ರೂ ಅನ್ಬೋದು. ನೀವು ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಈ ಸೊಪ್ಪುಗಳೆಲ್ಲ ಹಾಕಿ ಮಾಡಿದ್ರೆ ತಂಬುಳಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಬೇಕಾಗುತ್ತೆ. ಇದಕ್ಕೆ ಜೀರಿಗೆ ಹಾಕೋದು ಬೇಡ, ನನಗೆ ಅಷ್ಟು ಜೀರಿಗೆ ಫ್ಲೇವರು ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆಯೇ ಅದ್ರ ಜೊತೆಗೆ ಮಜ್ಜಿಗೆ ಮೆಣಸು, ಸೆಂಡಿಗೆ ಆ ಥರದ್ದಿದ್ದರೆ ಊಟ ಚೆನ್ನಾಗಿ ಹೋಗುತ್ತೆ. ಹಾಗಾಗಿ ಚೀನಿಕಾಯಿ ಹಪ್ಪಳ ಕೆಲವೊಂದು ಒಡೆದೋಗಿತ್ತಲ್ವ, ಅದನ್ನು ನಾನು ಬೇರೆ ಕವರಲ್ಲಿ ಹಾಕ್ಕೊಂಡು ಬಂದಿದ್ದೆ. ಅದನ್ನು ಈಗ ಕರಿತಾ ಇದ್ದೀನಿ. ಚೀನಿಕಾಯಿ ಹಪ್ಪಳ ಮಾತ್ರ ತುಂಬ ಚೆನ್ನಾಗಾಗಿದ್ದು, ಒಳ್ಳೆ ಬೋಟಿ ತಿನ್ನಂಗೆ ಅನ್ನಿಸ್ತಾ ಇತ್ತು. ಮಜ್ಜಿಗೆ ಸಾರು ಈ ಥರ ಸಾಸಿವೆಗಳು ತಂಬುಳಿಗಳಿಗೆಲ್ಲ ಏನಂದರೆ ಈ ಮಜ್ಜಿಗೆ ಮೆಣಸು ಚೆನ್ನಾಗಾಗುತ್ತೆ. ಅದಕ್ಕೆ ಮಜ್ಜಿಗೆ ಮೆಣಸು ಕೂಡ ಕರಿತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಕರಿದು ಇಟ್ಕೊತೀನಿ ಒಂದು ಬಾಕ್ಸಿಗೆ ಹಾಕಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಂಪಲ್ ಆಗಿರೋ ಊಟ ಇವತ್ತು, ಆದರೂ ತುಂಬ ಚೆನ್ನಾಗಿತ್ತು. ಒಂದೊಂದು ಸಲ ಹಾಗೆ ಅಲ್ವಾ, ತುಂಬ ಸಿಂಪಲ್ ಆಗಿದ್ದರೂ ರುಚಿಯಾಗಿ ಇರುತ್ತೆ. ಬಿಸಿ ಬಿಸಿ ಅನ್ನ, ಹಾಗೆ ಮಾವಿನಕಾಯಿ ಸಾಸಿವೆ,
ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ ಮೆಣಸು ಇಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ನಮ್ಮ ಮನೆಯವರು ನನಗೆ ಸರ್ಪ್ರೈಸಾಗಿ ಪಾನ್ ತಂದಿದ್ದಾರೆ. ಊಟ ಕುತ್ಕೊಂಡಿದ್ದೆ, ಅಷ್ಟೊತ್ತಿಗೆ ಜೋಬಿಂದ ತೆಗೆದು ಕೊಡ್ತಾರೆ, ಊಟ ಆದಮೇಲೆ ತಿನ್ನು ಅಂತ.